ಭದ್ರಕಾಳಿ ವನವೀರ ವಯ್ಯಾರಿ ರಾಕ್ಷಸಲ ಗಯ್ಯಾರಿ ಕನಕಪುರದ ಮೋತಲ್ಲಿ ಕನಕ ಜಡಲ ತಲ್ಲಿ యాభై జోచులు 50 గిన్నెలు 12 ಜೋಚುಲು ಬಾಲ ಬ್ರಹ್ಮಚಾರಿ ಕತ್ತೆ ಬಚೇತ ಕಲಬಜ್ಜ ಗಜೇತ ಕೊಡಲು ಗಜೇತ ಕೊಡಕೋಲು ಗಜೇತ ಸುಲಭ ಸಮರ ಶಿವಶ್ರೀ ಅಕ್ಕ.
ಅನಂತಕೋಟಿ ಬ್ರಹ್ಮಾಂಡ ನಾಯಕಿ.
ರಾಜರಾಜೇಶ್ವರಿ ನಂದವರೇಶ್ವರಿ ಶ್ರೀ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪಿಣಿ ಕುಲಸ್ವಾಮಿನಿ ಭಗವತಿ ಶ್ರೀ ಚೌಡೇಶ್ವರಿ ಮಾತಾ ಕಿ ಜೈ. ಶ್ರೀ ಚೌಡೇಶ್ವರಿ ಮಾತಾ ಕಿ ಜೈ. ನಾರಾಯಣಿ ಕೌಲಾಯಣಿ ನಾರಾಯಣಿ ಸಕಲ ದೈವತ ರೂಪಿಣಿ ಮಹಿಷಾಸುರಮರ್ದನಿ ನಮಾಮಿ ಮನೀಯ ಕುಲಭೂಷಣಿ.
2006ರೊಳಗೆ ದಿವಂಗತ ವಾಸಪ್ಪ ಮೇಕಲ ಇವರ ಒಂದು ಅಧ್ಯಕ್ಷತೆಯೊಳಗೆ ಈ ಒಂದು ಚೌಡೇಶ್ವರಿ ದೇವಸ್ಥಾನದೊಳಗೆ ಕಳಸಾರೋಹಣವನ್ನು ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ಸಮಾಜದ ಹಿರಿಯರು, ಕುಲಬಾಂಧವರು, ನೆರೆಯ ಊರುಗಳಾದಂಥ ಬೆಟಗೇರಿ ಮತ್ತು ಇಳಕಲ್, ದಾವಣಗೆರೆ ಈ ಎಲ್ಲ ಮುಖಂಡರು ಸೇರಿಕೊಂಡು ಅವತ್ತಿನ ದಿವಸ 2006ರೊಳಗೆ ಏನು ಮಾಡಿದ್ರಪ್ಪ ಅಂದ್ರೆ ಈ ಕಳಸಾರೋಹಣವನ್ನು ಪ್ರಾರಂಭ ಮಾಡಿದರು. ಈ ಕಳಸಾರೋಹಣ ಆದ ನಂತರ 2 ವರ್ಷಗಳ ನಂತರ 2008ರಲ್ಲಿ ನಮ್ಮ ಚೌಡೇಶ್ವರಿ ದೇವಸ್ಥಾನದೊಳಗೆ ನವಂಬರ್ 23ರಲ್ಲಿ ಏನು ಮಾಡಿದ್ರಪ್ಪ ಅಂತಂದ್ರೆ 2006 23ರಲ್ಲಿ ಈ ಕಳಸಾರೋಹಣವನ್ನು ಪ್ರಾರಂಭ ಮಾಡಿದರು. ತದನಂತರ 2008ರೊಳಗೆ ಅದೇ ದಿವಸ ಏನು ಮಾಡಬೇಕಪ್ಪ ಅಂತಂದರೆ ಈ ಕಾರ್ತಿಕೋತ್ಸವವನ್ನು ನೆರವೇರಿಸ್ಬೇಕಂತಂದು ನಮ್ಮ ಎಲ್ಲ ಸಮಾಜದ ಮುಖಂಡರು, ಭಕ್ತಾದಿಗಳು ಸೇರಿಕೊಂಡು ಒಂದು ನಿರ್ಣಯವನ್ನು ತೆಗೆದುಕೊಂಡರು. ಅಲ್ಲಿಂದ ಇಲ್ಲಿವರೆಗೂ ಸುಮಾರು 18 ವರ್ಷಗಳವರೆಗೆ ಪ್ರತಿ ವರ್ಷ ನವಂಬರ್ 23ರಂದು ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಇಲ್ಲಿ ಕಾರ್ತಿಕ ದೀಪೋತ್ಸವವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾಯಿದ್ದೀವಿ. ಈ ಸಡಗರ ಸಂಭ್ರಮ ಆಚರಣೆ ಮಾಡೋ ಹೊತ್ನ್ಯಾಗ ಎಲ್ಲ ಕುಲಬಾಂಧವರು ತಮ್ಮ ಕೈಲಾದಂಥ ಧನ ಸಹಾಯವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಬೇರೆ ಬೇರೆ ಊರುಗಳಿಂದ ಇಲ್ಲಿ ಈ ಒಂದು ದೇವಸ್ಥಾನಕ್ಕೆ ಆಗಮಿಸಿ ತಾಯಿಯ ಚೌಡೇಶ್ವರಿಗೆ ಕೃಪಾಪಾತ್ರರಾಗ್ತಾರೆ. ಹಾಗೆ ಇವತ್ತಿನ ದಿವಸ ಪ್ರತಿ ವರ್ಷ ಏನಿರ್ತಪ್ಪ ಅಂತಂದರೆ ಈ ಒಂದು ದೀಪೋತ್ಸವ ಸಮಯದಲ್ಲಿ ಅನ್ನ ಸಂತರ್ಪಣೆ ಕೂಡ ಜರುಗ್ತಾ ಇದೆ. ಇದಕ್ಕೆ ಸಾಕಷ್ಟು ಭಕ್ತಾದಿಗಳು, ಸುಮಾರು ಸಾವಿರಗಟ್ಟಲೆ ಭಕ್ತಾದಿಗಳು ಬಂದು ಅನ್ನ ಪ್ರಸಾದವನ್ನು ಸ್ವೀಕರಣೆ ಮಾಡ್ತಾ ಇದ್ದಾರೆ. ಇದರಿಂದ ಉತ್ತರೋತ್ತರವಾಗಿ ನಮ್ಮ ಚೌಡೇಶ್ವರಿ ದೇವಸ್ಥಾನ ಅತ್ಯಂತ ಯಶಸ್ವಿ ರೀತಿಯಿಂದ ಮುಂದುವರಿಕೊಂತ ಹೋಗ್ತಾ ಇದೆ. ಈ ವರ್ಷ ನಮ್ಮ ಚೌಡೇಶ್ವರಿಗೆ ದೇವಿ ಉತ್ಸವಕ್ಕೆ ಏನು ಮಾಡಿದೆಪ್ಪ ಅಂತಂದರೆ ಇದು ಒಂದು ಏನಪ್ಪ ಅಂತಂದರೆ ತಗಡಿನ ಒಂದು ಮುಂಭಾಗವನ್ನು ಕೂಡ ನಮ್ಮ ಎಲ್ಲ ಯುವಕ ಮಿತ್ರರು ಸೇರಿಕೊಂಡು ಈ ಒಂದು ಕಾರ್ಯವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು ಎಲ್ಲ ಭಕ್ತಾದಿಗಳ ಪರವಾಗಿ, ಎಲ್ಲ ಮುಖಂಡರ ಪರವಾಗಿ ನಾನು ಏನು ಮಾಡ್ತೀನಪ್ಪ, ತುಂಬ ಹೃದಯದ ಧನ್ಯವಾದಗಳನ್ನು ಈ ವೇದಿಕೆಯ ಪರವಾಗಿ ನಾನು ಏನು ಮಾಡ್ತೀನಪ್ಪ ಅಂದ್ರೆ ಅರ್ಪಿಸ್ತಾ ಇದ್ದೀನಿ. ಸಾವಿರಾರು ಭಕ್ತಾದಿಗಳು ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ಚೌಡೇಶ್ವರಿ ಟ್ರಸ್ಟ್ ಕಮಿಟಿಯಿಂದ, ನಮ್ಮ ಎಲ್ಲ ಕುಲ ಬಾಂಧವರ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ಆ ತಾಯಿ ಚೌಡೇಶ್ವರಿ ಅವರಿಗೆ ಆಯುರಾರೋಗ್ಯ ಸಂಪತ್ತನ್ನು ಸಿರಿಯನ್ನು ಕೊಡಲಿ. ಇದು ಚೌಡೇಶ್ವರಿ ಗಜೇಂದ್ರಗಡ ಚೌಡೇಶ್ವರಿ ದೇವಿ ಇನ್ನು ಉತ್ತರೋತ್ತರವಾಗಿ ಬೆಳೀಲಿ ಅಂತ ಹೇಳ್ತಾ ನನ್ನ ಶುಭವನ್ನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ಅದೇ ರೀತಿ ನಾವು ಯಾವುದೇ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದ್ರು ಕೂಡ ACN TV ಅವರು ನಮ್ಮ ಏನಪ್ಪ ಅಂತಂದ್ರೆ ಕಾರ್ಯಕ್ರಮಕ್ಕೆ ಮಾಧ್ಯಮಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಮಾಧ್ಯಮದ ಮುಖಾಂತರ ಏನು ಮಾಡ್ತಾರಪ್ಪ ಅಂತಂದ್ರೆ ಅನೇಕ ವಿಷಯಗಳನ್ನು, ಈ ಚೌಡೇಶ್ವರಿ ದೇವಿಯ ವಿಷಯಗಳನ್ನು ತಮ್ಮ ವಾಹಿನಿ ಮುಖಾಂತರ ಪ್ರಸಾರ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಚೌಡೇಶ್ವರಿ ಟ್ರಸ್ಟ್ ಕಮಿಟಿಯಿಂದ ನಮ್ಮ ಎಲ್ಲ ಕುಲಬಾಂಧವರ ವತಿಯಿಂದ ಈ ACN network ಒಂದು ಸಂಸ್ಥಾಪಕರಿಗೆ, ಅಲ್ಲಿ ಕೆಲಸ ಮಾಡುವಂಥ ಎಲ್ಲ ಸಿಬ್ಬಂದಿಯವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಈ ಮೂಲಕ ನಾನು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು.